ಹಾಯ್, ಹಲೋ, ನಮಸ್ಕಾರ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಒಬ್ಬರನ್ನ ಸಂದರ್ಶನ ಮಾಡೋಣ. ಆ ಗುರುಗಳನ್ನು ಭೇಟಿ ಮಾಡಿಕೊಂಡು ಅವರು ಅವರಲ್ಲಿರೋ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಮಸ್ಕಾರ.
ನಮ್ಮ ಹೆಸರು ತಿಮ್ಮಣ್ಣ ಚಕ್ಕರ್ ಅಂತ.
ಏ ಭಾಳ ಸಂತೋಷ ಸರ್. ಸರ್ ಬನ್ನಿ ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಏ ಸ್ವಾಗತ ಸರ್, ನಿಮಗೂ ಸ್ವಾಗತ.
ಬನ್ನಿ ಬನ್ನಿ ಸರ. ಈಗ ನಿಮ್ಗೆ ಭೇಟಿ ಆಗ್ಬೇಕಂತ ಹೇಳಿ ನಾವು ಬಂದೀವಿ.
Okay sir, okay okay.
ಈಗ ನೀವು ಹೇಳಿದ್ರಿ ಸರ ನಮ್ಗೆ ಸಕ್ಕರೆ ಕಾಯಿಲೆ ಐತೆ ಅಂತ ಹೇಳಿ, ಅದಕ್ಕೆ ನಮ್ಮನ್ನು ಭೇಟಿ ಆಗಕ್ಕೆ ಅಲ್ಲಿಂದ ಬಂದಿರಿ ನೀವು.
ಹಾಂ ಖಂಡಿತ ಸರ್.
ಈಗ ಭಾಳ ಸಂತೋಷ ಸರ.
ಹೌದು ಹೌದು ಸರ್, ಹೌದು ಹೌದು.
ಈಗ ನೀವು ಸ್ವಲ್ಪ ನಿಮ್ಮಲ್ಲಿರೋ ಸಮಸ್ಯೆಯನ್ನು ನಮ್ಗೆ ವೀಕ್ಷಕರಿಗೆ ಹೇಳ್ಕೊರಿ ಸರ, ನಾವು ಅದಕ್ಕೆ ಪರಿಹಾರವನ್ನು ನೀಡ್ತೀವಿ ಸರ.
ಹಾಂ ಸರ್. ಸರ್ ನಮಗೆ ಶುಗರ್ ಇದೆ ಸರ.
ಹ್ಞೂ ಹ್ಞೂ
ಹೀಗಾಗಿ ಆ ಶುಗರ್ ಕಂಟ್ರೋಲ್ ಆಗಬೇಕು ಮತ್ತು ಫ್ಯಾಟ್ ಇದೆ, ಅದು ಫ್ಯಾಟ್ ಸ್ವಲ್ಪ ಕಂಟ್ರೋಲ್ ಆಗಬೇಕು.
ಹ್ಞೂ ಹಾಂ ಸರ್, ಹಾಂ ಹಾಂ ಓಕೆ ಸರ್, ಸರಿ ಸರ. ನಿಮ್ಮ ಸಮಸ್ಯೆಗೆ ನಾವು ಇಲ್ಲೇ ಈ ಪರಿಸರದಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಯನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀವಿ.
Okay sir, okay
ಅದನ್ನು ನೀವು ಪ್ರತಿದಿನ ನಿತ್ಯ ಖಾಲಿ ಹೊಟ್ಟೆಲೇ ತೆಗೆದುಕೊಳ್ಳೋದ್ರಿಂದ ಆರೋಗ್ಯ ಚೈತನ್ಯ ಆಗುತ್ತೆ ಮತ್ತು ಸಕ್ಕರೆ ಕಾಯಿಲೆ ದೂರ ಆಗುತ್ತೆ ಸರ್. ಬನ್ನಿ ಸರ್ ಹಾಗಾದರೆ.
okay sir.
Okay. ಹಾಂ ಹಾಂ
ಆ ರೀತಿ ನೀವು ಈಗ ನಿಮ್ಮ ಬಗ್ಗೆ ಸಾಕಷ್ಟು ಕೇಳಿದ್ವಿ.
ಹಾಂ ಹಾಂ
ಅದೇನು Life Book ಚಾನಲ್ ನಡೆಸ್ತಾ ಇದ್ದೀರ, ತುಂಬ ಒಳ್ಳೇದು ಸರ.
ಹೌದು ಸರ್, ನಮ್ಮದು ಗಿಡ ಗಿಡಮೂಲಿಕೆಗಳನ್ನು ನಾವು ಪರಿಚಯಿಸ್ತೀವಿ ಸರ್.
ಹಾಂ ಹಾಂ
ಯಾವ್ಯಾವ ಗಿಡಮೂಲಿಕೆಗಳು ಯಾವ್ಯಾವ ರೋಗಗಳಿಗೆ ಬರ್ತಾವು ಅನ್ನೋದನ್ನು ಪರಿಚಯ ಮಾಡಿಕೊಡ್ತೀವಿ ಮತ್ತು ಯೋಗನೂ ಕೂಡ ಹೇಳ್ಕೊಡ್ತೀವಿ.
ಹಾಂ ಯೋಗ ಹೇಳ್ತೀರಾ ಸರ?
ರೋಗಕ್ಕೆ ಅನುಸಾರವಾಗಿ ಯೋಗ ಹೇಳ್ಕೊಡ್ತೀವಿ ಸರ್.
ಹಾಂ ಹಾಂ.
ಇಂಥ ಕಾಯಿಲೆಗೆ ಇಂಥದ್ದು ಯೋಗವನ್ನು ಮಾಡಬೇಕಂತ.
ಸುಮಾರು ನಮಗೆ ಒಂದು ಮುನ್ನೂರ ಇಪ್ಪತ್ತು ಹೀಗೆಲ್ಲ ಶುಗರ್ ಇದೆ ಸರ.
ಹ್ಞೂ ಹೇಳಿ ಸರ್. ಹ್ಞೂ
ಇದಕ್ಕೆ ಒಂದು ಸ್ವಲ್ಪ ಔಷಧಿ ತಿಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ನಾವು ಇಲ್ಲೇ ನಿಂತೀವಿ ಈಗ ಕ್ಷಣಾರ್ಧದಲ್ಲಿ.
ಹಾಂ ಹಾಂ
ಈಗ ನಿಮಗೆ ಇಲ್ಲೇ ಒಂದು ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ಗಿಡಮೂಲಿಕೆನ ನಾನು ನಿಮಗೆ ಸಕ್ಕರೆ ಕಾಯಿಲೆಗೆ ಬರುತ್ತಾ ಇಲ್ವೋ ಅನ್ನೋದನ್ನು ಹೇಳ್ಬಿಡ್ತೀನಿ ಸರ್.
ಹೇಳಿ ಸರ್, ಹೇಳಿ.
ಅದು ನೋಡ್ರಿ, ಬನ್ನಿ ಸರ್, ಹಾಗಾದ್ರೆ ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀನಿ
ಬನ್ನಿ.
ಸರ್. ಈಗ ಏನು ಇಲ್ಲಿದೆ ಅಲ್ಲ ಸರ್, ಇದು ಕಣಗಲಿ ಗಿಡ ಅಂತ.
ಇದೆ ಸರ. ಹಾಂ ಕಣಗ್ಲಿ ಸರ.
ಇದು ಒಂದು ಈ ರೀತಿ ನಾಲ್ಕು ದಳದ ಒಂದು ಹೂ ಸರ್. ಇದು ನಾಲ್ಕು ದಳ ಇರ್ತದೆ ಸರ್. ಇದು ಒಂದೊಂದು ಐದು ದಳನೂ ಬರ್ತವೆ ಸರ್. ಏನು ರೀ ಇದು? ಈ ಹೂವನ್ನು ತಿನ್ಬೋದು ಸರ್, ಹೂವು ತಿನ್ಬೋದು ಸರ್, ತಿನ್ಬೋದು, ಏನು ತೊಂದರೆ ಇಲ್ಲ, ತಿನ್ಬೋದು ಸರ್.
ಹಾಂ ಹ್ಞೂ ಹ್ಞೂ
ಇದು ಬಿಳಿದು ಬರ್ತದೆ ಮತ್ತು ಕೆಂಪುದು ಬರುತ್ತೆ, ಎರಡೂ ಕೂಡ ಸಕ್ಕರೆ ಕಾಯಿಲೆನ ನಿವಾರಣೆ ಮಾಡುತ್ತೆ ಸರ್.
ಯಾವ್ದು ಒಳ್ಳೇದು ಸರ್?
ಈ ಹೂವು ತಿನ್ನೋದಕ್ಕಿಂತ ಹೆಚ್ಚಿಗೆ ಸರ್ ನಾವು ಮೂವತ್ತು ತಿನ್ನೋದಕ್ಕಿಂತ ಹೆಚ್ಚಿಗೆ ನಾವು ಈ ಎಲೆಗಳನ್ನ ದಿನ ಬೆಳಗ್ಗೆ ಎದ್ಬಿಟ್ಟು ಏನು ಮಾಡ್ಬೇಕು, ಒಂದು ಐದು ಎಲೆ ತಿನ್ಬೇಕು ಸರ್.
ಹೌದಾ ರೀ?
ಐದು ಎಲೆ ತಿನ್ಬೇಕು.
ಹಾಂ,
ಐದು ಎಲೆ ತಿನ್ನೋದ್ರಿಂದ ವೆರಿ ಗುಡ್ ಸರ್. ಈ ಥರ ನೀವು ಅಗಿಯೋದ್ರಿಂದ ಏನಾಗುತ್ತೆ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಕಾಯಿಲೆ ನಿವಾರಣೆ ಆಗುತ್ತೆ. ಇನ್ಸುಲಿನ್ ತೊಗೊಂತಿರ್ತಾರೆ ನೋಡ್ರಿ, ಅವರು ಕೂಡ ಇದನ್ನ ಜಾಸ್ತಿ ಇದನ್ನ ತಿಂತಾ ಬಂದಂಗ್ಲಲ್ಲ ಒಂದು ಭಾಳ ಕೈ ಇರುತ್ತೆ ಸರ್ ಇದು.
ತುಂಬಾ ಕಹಿ ಇದೆ ಸರ್, ತುಂಬಾ ಕಹಿ ಇದೆ.
ಈ ಎಲೆ ಮತ್ತು ಇದು ಎಲೆಯೊಳಗೆ ಹೂವಿನೊಳಗೆ ಇದು ಕೈ ಅಂಶ ಜಾಸ್ತಿ ಇರುತ್ತೆ.
ಹ್ಮ್
ಮತ್ತು ಇದನ್ನ ಡೈಲಿ ಒಂದು ಮೂರು ತಿಂಗಳ ತಿಂದ್ಬಿಟ್ರೆ ರೋಗ ನಿವಾರಣೆ ಆಗುತ್ತೆ.
ಹಾಂ, ಮೂರು ತಿಂಗಳು ಸತತ ಯಾವ ಟೈಮಲ್ಲಿ ತಿನ್ಬೇಕು ಸರ್?
ಮೂರು ತಿಂಗಳು ಸರ್ ಸತತ. ಸರ್ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ಬೇಕ್ರಿ, ಸಾಯಂಕಾಲ ಮತ್ತೆ ಖಾಲಿ ಹೊಟ್ಟೆಲಿ ತಿನ್ಬೇಕು.
ಹ್ಞೂ, ಹೌದು, ಖಾಲಿ.
ಈ ಎರಡು ಹೊತ್ತು ತಿನ್ನೋದ್ರಿಂದ ನಿಮ್ಗೆ ಕಾಯಿಲೆ ನಿವಾರಣೆ ಆಗುತ್ತೆ ಸರ್, ನಿಜವಾಗ್ಲೂ ಸರ್.
ಆಗಲಿ ಆಗಲಿ ಆಗಲಿ, ಒಳ್ಳೇದಾಯ್ತು ಸರ್.
ಬೇಕಾರೆ sir.
ನಮ್ಮ ಯೋಗ ಗುರುಗಳಾದಂಥ ಶ್ರೀ ಮುತ್ತಣ್ಣ ಬಿಚ್ಕರ್ ಅವರು ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರು. ನಮ್ಮ ಈ ಶುಗರಿನ ಒಂದು ಕಾಯಿಲೆ ಅದು ಶಾಶ್ವತ ಕಾಯಿಲೆ, ಅದಕ್ಕೆ ಮದ್ದಿಲ್ಲ ಅಂತ ತಿಳಿಸ್ಕೊಡ್ತಾರೆ. ಆದ್ರೂ ಇದಕ್ಕೆ ನಿಯಂತ್ರಣ ಮಾಡ್ತಾರೆ ಎನ್ನುವ ಒಂದು ಔಷಧಿಯನ್ನು ನಮ್ಮ ಮುತ್ತಣ್ಣ ಬಿಚ್ಕಲ್ ಆ ಯೋಗ ಪಂಡಿತರು ಆ ಮತ್ತು ಈ ನಮ್ಮ ಶಾಲೆಯ ಶಿಕ್ಷಕರಾದಂಥ ಮುತ್ತಣ್ಣವರು ಹೇಳಿದ್ದಾರೆ. ಹೀಗಾಗಿ ಇವರಿಗೆ ಅನಂತ ಅನಂತ ಧನ್ಯವಾದಗಳು.
Sir thank you sir. ವನಸ್ಪತಿ ಬಳಸ್ರಿ ಸರ್, ಆರಾಮಾಗ್ತೀರಿ.
ಆಯ್ತು ಸರ್.
ಮತ್ತು ರಾತ್ರಿ ಊಟ ಕಡಿಮೆ ಮಾಡಿರಿ ಸರ್. ನೀವು ರಾತ್ರಿ ಊಟ ಮಾಡಂಗಿಲ್ಲ ಜಾಸ್ತಿ.
ಹಾಂ, ಹೌದಾ?
ಬೆಳಗ್ಗೆ ಊಟ ಮಾಡ್ರಿ, ರಾಣಿ ಥರ ಊಟ ಮಾಡ್ರಿ. ಮಧ್ಯಾಹ್ನ ಊಟ ಮಾಡ್ರಿ, ರಾಜನ್ ಥರ ಊಟ ಮಾಡ್ರಿ. ಇನ್ನು ಸಾಯಂಕಾಲ ಅಂದರೆ ರಾತ್ರಿ ಹೊತ್ತು ಭಿಕ್ಷುಕನ ಊಟ ಇರ್ಬೇಕು ಸರ್, ಇದ್ರಿತ್ತು ಇಲ್ಲಾಂದ್ರೆ ಇಲ್ಲ.
ಆಗ್ಲಿ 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 ಆಗ್ಲಿ.
ಹಿಂಗೆ ಮಾಡ್ರಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
Okay sir, ಶುಭ.
ಒಳ್ಳೇದಾಗಲಿ ಸರ್, ಶುಭವಾಗಲಿ. ಧನ್ಯವಾದಗಳು ವೀಕ್ಷಕರೇ. ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹೆಚ್ಚಿನ ನನಗೆ ಪ್ರೋತ್ಸಾಹ ಕೊಡಲು ನೀವೇನು ಮಾಡ್ಬೇಕಂದ್ರೆ ಆ ಬೆಲ್ ಗಂಟೆಯನ್ನು ಒತ್ತೋದು ಮರಿಬೇಡ್ರಿ ಅಂತ ಹೇಳ್ತಾ ಧನ್ಯವಾದಗಳು sir.
ಎಲ್ಲರೂ ಲೈಕ್ ಮಾಡ್ರಿ ಈ ವಿಡಿಯೋನ, ದಯಮಾಡಿ ಇವ್ರನ್ನ ಬೆಳೆಸ್ರಿ.
Thank you sir, thank you. ಸರಿ ಸರ್. ಸರ್ ನಿಮ್ಮ ಸಮಸ್ಯೆ ಏನು ಸರ್?
ನಮಗೆ ಸರ್, ನಮಗೆ ಶುಗರ್ ಇದೆ ಸರ್, ಹಾಗಾಗಿ ಆ ಶುಗರ್ ಸ್ವಲ್ಪ ಕಂಟ್ರೋಲ್ ಆಗ್ಬೇಕು.
ಹಾಂ ಸರ್, ಓಕೆ.